ದೇಶದಲ್ಲಿ ನಾವು ಸುರಕ್ಷಿತವಾಗಿ ಇರಲು ಗಡಿಯಲ್ಲಿ ಸೈನಿಕರು ವೀರ ಸೇನಾನಿಗಳಂತೆ ಹೋರಾಟ ನಡೆಸುತ್ತಾರೆ. ಕಾರ್ಗಿಲ್ ವಿಜಯೋತ್ಸವವನ್ನು ದೇಶದ ತುಂಬ ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ ಎಂದು ವಾಗ್ಮಿ ಹಾರೀಕಾ ಮಂಜುನಾಥ್ ಹೇಳಿದ್ರು. ಶನಿವಾರ ಬೆಳಗಾವಿಯ ಧರ್ಮನಾಥ ಭವನದಲ್ಲಿ ಕಾರ್ಗಿಲ್ ವಿಜಯೋತ್ಸವ ಹಾಗೂ ಆಪರೇಷನ್ ಸಿಂಧೂರ ವಿಜಯೋತ್ಸವದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದ್ರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರ ಮೇ ತಿಂಗಳಿನಲ್ಲಿ ಆರಂಭವಾದ ಕಾರ್ಗಿಲ್ ಯುದ್ಧ ಜುಲೈ ಅಂತ್ಯದ ತನಕ ಅಂದರೆ ಸುಮಾರು ಎರಡು ತಿಂಗಳ ಕಾಲ ನಡೆಯಿತು ಎಂದರು. ಈ ಯುದ್ಧದಲ್ಲಿ ಲೇಹ್ ಹೆದ್ದಾರಿಯವರೆಗೆ ನುಗ್ಗಿ ಬಂದಿದ್ದ ಪಾಕ್ ಸೇನೆಯನ್ನು ಭಾರತೀಯ ಸೇನೆ ಕೆಚ್ಚೆದೆಯಿಂದ ಯಶಸ್ವಿಯಾಗಿ ಹಿಮ್ಮೆಟ್ಟಿಸಿತ್ತು. ಈ ಯುದ್ಧದಲ್ಲಿ ಭಾರತೀಯ ಸೇನೆಯ ಅಧಿಕಾರಿಗಳು ಸೇರಿದಂತೆ ಸುಮಾರು ಐದುನೂರ ಇಪ್ಪತ್ತೇಳು ಭಾರತೀಯ ಯೋಧರು ಹುತಾತ್ಮರಾದರು ಎಂದರು.
ನಮ್ಮ ಭಾರತೀಯ ಸೈನಿಕರ ಪರಾಕ್ರಮ ಪರಂಪರೆ. ಈ ಪರಾಕ್ರಮ, ರಕ್ಷಣೆ, ಕ್ಷಾತ್ರ ತೇಜಸ್ಸನ್ನ ಭಾರತ ಯಾವುದೋ ಕಾಲದಿಂದ ನಡೆಸಿಕೊಂಡು ಬಂದಿದೆ. ಈ ನೆಲದ ಅಸ್ಮಿತೆ ಉಳಿದಿರೋದೇ ಆ ಪರಾಕ್ರಮದಿಂದ. ಇಡೀ ಮನುಕುಲಕ್ಕೆ ಆದಿ ಸಾಹಿತ್ಯವಾದಂಥ ನಮ್ಮ ವೇದಗಳೇ ಪರಾಕ್ರಮಗಳನ್ನ ಕೊರಳೆತ್ತಿ ಸಾರ್ತಾವೆ. ನಮ್ಮ ವೇದಗಳ ರುದ್ರಾಧ್ಯಾಯದ ವೀರವಾಕ್ಯಗಳು ಆರಾತೆ ಗೋಜ್ಞ ಪೌರುಷಜ್ಞ ಶಯದ್ವೀರಾಶಂ ನಮಸ್ಮೇತೆ ಅಸ್ತು ರಕ್ಷೇಶ ರಕ್ಷೇಶ ಶಯದ್ವೀರಾಯ. ಭಗವಂತನಿಗೆ ಕರೆ ಕೊಟ್ಟವರು ನಾವು. ಜ್ಞಾನವನ್ನು ಜಗತ್ತಿಗೆ ಪರಸ್ ಪಸರಿಸ್ತಿರುವಂತ ದೇವರೇ ನಿರ್ಮಿಸಿರುವಂತ ಈ ದೇಶವನ್ನ ಕಾಪಾಡಲಿಕ್ಕೆ ನೀನೇ ದೇವನೇ ಅವತರಿಸಿ ಬಾ ಒಂದೊಂದು ರೂಪದಲ್ಲಿ ಅಂತ ಕರೆ ಕೊಟ್ಟು ಭಗವಂತನಿಗೆ ಆಹ್ವಾನ ನೀಡಿದವರು. ರಕ್ಷಣೆ ಮಾಡುವ ನಮ್ಮ ನಾಡನ್ನ ಅಂತ. ನಾಡಿನ ರಕ್ಷಣೆಯ ಸಂದರ್ಭಕ್ಕೆ ಬಂದಾಗ ಸರ್ವಸ್ವವನ್ನು ಮುಡಿಪಾಗಿಡುವಂತ ಆದರ್ಶವನ್ನು ಕೊಟ್ಟಂತ ನೆಲ ಇದು. ಆ ಆದರ್ಶಕ್ಕೆ ಜೀವಂತವಾಗಿ ಬದುಕಿ ಹೋದಂತ ನೆಲ ಇದು. ಆ ಆದರ್ಶಕ್ಕೆ ತಕ್ಕ ಹಾಗೆ ನಮ್ಮ ರಕ್ಷಣೆಗೆ ಭಗವಂತನ ನಿರ್ಮಿಸಿರುವಂತ ಈ ಭೂಮಿ ಭಗವಂತನೇ ರಕ್ಷಿಸಿ ಹೋಗಿದ್ದಾನೆ ಒಂದು ರೀತಿಯಲ್ಲಿ. ನಮ್ಮ ಭಾರತದ ಮೂರು ದಿಕ್ಕುಗಳಿಗೂ ಸಾಗರಗಳು ತುಂಬಿದ್ದಾವೆ, ಸಮುದ್ರಗಳು ತುಂಬಿದ್ದಾವೆ. ಒಂದೆಡೆಗೆ ಅರಬ್ಬಿ ಸಾಗರ, ರತ್ನಾಕರ ಅಂತ ಅದಕ್ಕೆ ಮೂಲ ಹೆಸರು. ಮತ್ತೊಂದು ಕಡೆ ಬಂಗಾಳ ಕೊಲ್ಲಿ, ಮಹೋ.
ಇದೇ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರಿನಲ್ಲಿ ಭಾಗಿಯಾದ ಸೈನಿಕನಿಗೆ ಹಾಗೂ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಸಾಧನೆ ಮಾಡಿದ ಮಾಜಿ ಸೈನಿಕರ ಮಕ್ಕಳಿಗೆ ಗೌರವ ಸನ್ಮಾನ ಮಾಡಿದ್ರು.
ಜಗದೀಶ್ ಸರ್, ಸ್ವಲ್ಪ ಹಿಂದ್ ಬರ್ರಿ. ಗೌರವಾಧ್ಯಕ್ಷ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ.
शहीदों की कुर्बानी, देश की अमर कहानी. ಶ್ರೀ ಈರಪ್ಪ ಜನ್ಕಟ್ಟಿ ಹಾಲಿ ಸೈನಿಕರು, ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದಂತ ವೀರ ಯೋಧರು. ನಾವೆಲ್ಲರೂ ಇಲ್ಲಿ ಇಷ್ಟು ನಿಶ್ಚಿಂತೆಯಿಂದ ಕುಳಿತುಕೊಂಡು ಈ ಕಾರ್ಗಿಲ್ ವಿಜಯೋತ್ಸವ, Operation Sindhoor Vijayotsav ಕಾರ್ಯಕ್ರಮವನ್ನ ಅತ್ಯಂತ ಶಾಂತ ರೀತಿಯಿಂದ ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ. ನಾವೆಲ್ಲರೂ ಇಷ್ಟು ಚೆನ್ನಾಗಿ ನೆಮ್ಮದಿಯಿಂದ ಕುಳಿತಿದ್ದೇವೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ.
ಈ ಸಂದರ್ಭದಲ್ಲಿ ಮಾಜಿ ಸೈನಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷ ಜಗದೀಶ್ ಪೂಜಾರಿ, ಉಪಾಧ್ಯಕ್ಷರಾದ ಸಂಗಪ್ಪ ಮೇಟಿ, ರಮೇಶ್ ಚೋಗ್ಲಾ, ಪ್ರಧಾನ ಕಾರ್ಯದರ್ಶಿ ಶಿವಬಸಪ್ಪ ಕಾಡನ್ನವರ, ಸಂತೋಷ್ ಹಿರೇಮಠ್, ಗಣಪತಿ ದೇಸಾಯಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.